ಮನಸ್ಸಿದ್ರೆ ಮಾರ್ಗ ಎಂದು ಸಾಧನೆ ಮಾಡುತ್ತಿರುವ ಛಲಗಾರ್ತಿ. ಭೂಮಿಕಾ ಸೇವಾ ಫೌಂಡೇಶನ್ ಮೂಲಕ ಸಮಾಜ ಸೇವೆ. ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಮಹಾವೀರರಂತಹ ಮಹನೀಯರ ಜಯಂತಿ ಆಚರಣೆ. ಬೆಳಗಾವಿಯ ದಿಟ್ಟ ಮಹಿಳೆ, ಬೆಂಗಳೂರು ವಾಸಿ Lata Kundargi.
ಈ ಹಂಬಲ ಯಾಕೆ ಬಂತು ಮೇಡಮ್ ನಿಮಗೆ?
ನಾನು ಒಬ್ಳು ಬೆಳೆದು ನಿಂತರೆ ಎಷ್ಟೋ ಹೆಣ್ಮಕ್ಳಿಗೆ ನಾನು ವೇದಿಕೆ ಕೊಡ್ಬೋದು.
ಮನೆಯೇ ಮೊದಲ ಪಾಠಶಾಲೆ, ಜೊತೆಗೆ ಗಂಡ ಹೆಂಡತಿ ಆದರ್ಶರಾದ್ರೆ ಮಕ್ಕಳು ದೇಶಕ್ಕೆ ಒಳ್ಳೆಯ ಪ್ರಜೆಯಾಗ್ತಾರೆ. ಸದಾಕಾಲ ಚಟುವಟಿಕೆ, ಸಮಾಜ ಸೇವೆ ನನ್ನ ಮೊದಲ ಆದ್ಯತೆ ಎಂದು ಸಾರಿ ಸಾರಿ ಹೇಳುವ Lata Kundargi.
ಕೇವಲ ಮಕ್ಕಳಿಗೆ, ಮಹಿಳೆಯರಿಗೆ ನೀವು ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಇಡೀ ಸಮಾಜಕ್ಕೆ ನಾವೇನಾದರೂ ಒಂದು ಮಾಡಬೇಕು ಅಂತ ಇಟ್ಕೊಂಡಿದ್ರೆ ಏನು ನಿಮ್ಮ ಗುರಿ ಏನು ಮೇಡಮ್ ಅವರೇ?
ಒಂದು ಏರಿಯಾ ಚೆನ್ನಾಗಿದ್ರೇ ಸಮಾಜ ಚೆನ್ನಾಗಿರುತ್ತೆ ಸರ್. ಆ ಮೂಲ ನಾವು ಹೆಣ್ಮಕ್ಳು, ಮಕ್ಕಳು.
ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮಡಲಿಗೆ ಹಾಕಿಕೊಂಡಿರುವ ಸಾಧಕಿ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಮಾಜ ಸೇವಕಿ, ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಸೇವೆ, ವಿದ್ಯಾರ್ಥಿಗಳಿಗೆ ವಿದ್ಯುದಾನ ಮಾಡುತ್ತಿರುವ Lata Kundargi.
ಒಂದು ಟೈಮಲ್ಲಿ ಹಗಲು ರಾತ್ರಿ ಮಿಷನ್ ತುಳಿತಾ ಇದ್ರು, ತುಳಿತಾ ಇದ್ರು, ತುಳಿತಾ ಇದ್ರು. ಯಾಕೆ ತುಳಿತಾ ಇದ್ರು?
ಮಾಸ್ಕ್ ಅಂದ್ರೇ ಎಷ್ಟೋ ಜನರಿಗೆ, ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿರಲಿಲ್ಲ.
ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಪ್ರೇರಣೆಯಾಗಿರುವ ನಮ್ಮೂರ ಸಾಧಕಿ. ನಮ್ಮೂರ ಸಾಧಕಿ ವಿತ್ Lata Kundargi. ಮೊಟ್ಟ ಮೊದಲ ಬಾರಿಗೆ ಮಹಿಳೆಯ ಸಂದರ್ಶನ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ. ಮೊಟ್ಟ ಮೊದಲ ಬಾರಿಗೆ ಸಮಾಜ ಸೇವಕಿ Lata Kundargi ಜೊತೆ ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ. ನಮ್ಮ ನಡೆ ಸತ್ಯದ ಕಡೆ.